Hi guys, welcome back to my YouTube channel. ಇವಾಗ ಟೈಮ್ ಬಂದು ಆರೂವರೆ ಆಗೈತೆ. ಸೊ ಇಷ್ಟು ಬೇಗ ಎದ್ದು ಏನು ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ನಮ್ಮೂರಲ್ಲಿ ಹಬ್ಬ ಇದೆ, ಚಾಮುಂಡೇಶ್ವರಿ ತಾಯಿ ಪೂಜೆ. ಸೊ ಅದಕ್ಕೆ ಕಳಸೆ ಎಲ್ಲ ತೊಗೊಬರ್ಬೇಕು. ಅದಕ್ಕೆ ಇವಾಗ ರೆಡಿಯಾಗಿ ಕಳಸೆ ತೊಗೊಬರಕ್ಕೆ ಹೋಗಬೇಕು. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಹಿಂಗೆ ರೆಡಿಯಾಗಿದ್ದೀವಿ ಇವಾಗ. ಓಕೆ, ಕಳಸೆ ತೊಗೊಬರಕ್ಕೆ ಹೋಗ್ಬೇಕು ಇವಾಗ, ಹೋಗ್ತೀವಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಇವಾಗ ಕಳಸೆ ತೊಗೊಂಡು ಹೋಗ್ತಾ ಇದ್ದಾರೆ. ಫುಲ್ಲು ಮಳೆ, ಮಳೆಯಲ್ಲೇ ಕಳಸೆ ತೊಗೊಂಡು ಹೋಗ್ತಾ ಇದ್ದಾರೆ. ಇವಾಗ ನಾವು ಎಲ್ಗೋಯ್ತಾ ಇದೀವಿ?
ಕೆರೆಗೆ ಬಾಗ್ನ ಕೊಡಕ್ಕೆ.
ಹಾ, ಬಾಗ್ನ ಕೊಡಕ್ಕೆ ಹೋಗ್ತಾ ಇದೀವಿ. ಅದು ಹೇಳಕ್ ಬರ್ತಾ ಇಲ್ಲ ನನಗೆ.
ಟಿ ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಹೋಯ್ತಾ ಇದೀವಿ ನಾವು ಇವಾಗ ಕೆರೆಗೆ ಹೋಯ್ತಾ ಇದೀವಿ. ನೋಡಿ, ಇದೆ ನಮ್ಮೂರ್ ಕೆರೆ. ಇಲ್ಲೇ ಬಾಗ್ನ ಕೊಡಕ್ ಬಂದಿರೋದು ನಾವು. ಬಾಗ್ನ ಕೊಟ್ಟಿದ್ದೆಲ್ಲ ಆಯಿತು. ಇವಾಗ ತಿಂಡಿ ಮಾಡಕ್ಕೆ ಹೋಗ್ತಾ ಇದೀವಿ ಟೆಂಪಲಲ್ಲಿ. ನೆಕ್ಸ್ಟು ತಿಂಡಿ ಆದಮೇಲೆ ಹೋಮ ಎಲ್ಲ ಇದೆ. ಆವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರಬೇಕು. ಈ ಡ್ರೆಸ್ಸಲ್ಲಿ ನನಗೆ ಆಯ್ತಾ ಇಲ್ಲ, ಸರಿ ಹಾಕ್ಕೊಂಡು ನೆಕ್ಸ್ಟ್ ಹೋಗಿ ಬೇರೆ ಡ್ರೆಸ್ ಹಾಕೊಂಡು ಬರ್ತೀನಿ. ತಿಂಡಿ ಒಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಇವಾಗ ಹೋಮ ಇದೆ, ಹೋಗಬೇಕು. ಅಲ್ಲಿ ಹೋಮದೆಲ್ಲ ವಿಡಿಯೋ ಹಾಕ್ತೀನಿ, ನೋಡ್ಕೊಳ್ಳಿ. ಹಾಯ್ ಗಾಯ್ಸ್, ನಿನ್ನೆ ಹೋಮ ಕಳಶ ತೊಗೊಬರೋದೆಲ್ಲ ಇತ್ತು, ಅದೆಲ್ಲ ಮುಗೀತು ನೆನ್ನೆ ಪೂಜೆ. ಇವತ್ತು ಎರಡನೇ ದಿನದ ಪೂಜೆ ಐತೆ. ಎರಡು ದಿನ ಪೂಜೆ ಮುಗಿಸಿ ಊಟ ಕೊಡ್ತಾರೆ. ಈಗ ಹೋಗಿ ಪೂಜೆ ಹೇಗಿದೆ, ಊಟ ಎಲ್ಲನೂ ವಿಡಿಯೋ ಮಾಡಾಕ್ತೀನಿ. ನೋಡಿ, ನಮ್ಮ ಮನೆ ಪಕ್ಕದವ್ರು ಇವರು. ಹ್ಞೂ, ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಫುಲ್ ಮಳೆ. ನೋಡಿ ನೋಡಿ, ಏನು ಸಖತ್ತಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ದೇವಸ್ಥಾನದಲ್ಲಿ. ಮಳೆಲೂ ಇಷ್ಟೊಂದು ಜನ ಇದ್ದಾರೆ ದೇವಸ್ಥಾನದಲ್ಲಿ. ಕಷ್ಟಪಟ್ಟು ನಾವು ದರ್ಶನ ಮಾಡ್ಕೊಂಡಿದ್ದೀವಿ. ದರ್ಶನ ಎಲ್ಲ ಆಯ್ತು ಇವಾಗ. ಊಟಕ್ಕೆ ಜನ ನೋಡಿ ಗಾಯ್ಸ್, ಫುಲ್ ರಶ್ ಇದ್ದಾರೆ. ಗ್ಯಾಪಲ್ಲಿ ನಾನೊಂದು ವೀಡಿಯೋ ಮಾಡಿಕೊಂಡೆ. ನನ್ನ ಫ್ರೆಂಡ್ ಸಿಂಚನೂ ಬಂದಿದ್ಲು. ಎಲ್ಲ ಊಟ ಮಾಡಿ ಬಂದು ಮನೆಗೆ. ಪೂಜೆ ಊಟ ಎಲ್ಲ ಆಯಿತು. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.